Taste Daily. Taste the Daily.
Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A1 Jagadish ಆಪ್ತ ಸ್ನೇಹಿತ ಅಜಿತ್ ಅರೆಸ್ಟ್ ಆಗಿದ್ದಾನೆ. ರಾಮಮೂರ್ತಿ ನಗರದಲ್ಲಿ ಬಂಧಿಸಿದಂತ ಸಿಐಡಿ ಪೊಲೀಸರು ಬಿಕ್ಲು ಶಿವ ಕೊಲೆ ಪ್ರಕರಣದ ಸಂಚಿನಲ್ಲಿ ಭಾಗಿಯಾಗಿದ್ದ ಅನ್ನುವಂಥ ಆರೋಪ ಈತನ ಮೇಲಿತ್ತು. ಹೀಗಾಗಿ ಅಜಿತ್ನನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಅಜಿತ್ ವಿರುದ್ಧ ಹೆಚ್ಚುವರಿ ಸಾಕ್ಷಿ ಕಲೆ ಹಾಕಿದಂತ ಸಿಐಡಿ ಇವತ್ತು ವಶಕ್ಕೆ ಪಡ್ಕೊಂಡು ಕಚೇರಿಗೆ ಕರೆತಂದು ಬಂಧಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಸಿಐಡಿ ಪೊಲೀಸರೇನಿದ್ದಾರೆ, ಈತನಿಗೆ ಸಂಬಂಧಪಟ್ಟಂತೆ ಈತನ ವಿರುದ್ಧ ಏನು ಆರೋಪಗಳಿದ್ದಾವೆ ಅದಕ್ಕೆ ಸಂಬಂಧಿಸಿದಂತೆ ಸಾಕ್ಷಿ ಕಲೆ ಹಾಕುವಂತ ಪ್ರಕ್ರಿಯೆಯಲ್ಲಿದ್ರು. ಈಗ ಸಾಕ್ಷಿ ಕಲೆ ಹಾಕೊಂಡಿದ್ದಾರೆ. ಹೀಗಾಗಿ ಆತನನ್ನ ವಶಕ್ಕೆ ಪಡೆದು ಪೊಲೀಸ್ ಸ್ಟೇಷನ್ನಲ್ಲಿ ವಿಚಾರಣೆಯನ್ನು ನಡೆಸಿ ಬಂಧಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೂ ಕೂಡ ಹಾಜರುಪಡಿಸ್ತಾರೆ. ಬಿಕ್ಲು ಶಿವನನ್ನ ಕೊಲೆ ಮಾಡಿದಂಥ ಕೇಸ್ಗೆ ಸಂಬಂಧಪಟ್ಟಂತೆ A1 ಜಗ್ಗ ಈಗಾಗಲೇ ಅರೆಸ್ಟ್ ಆಗಿದ್ದ. ಅದೇ ರೀತಿಯಾಗಿ ಅಜಿತ್ ಕೂಡ ಈ ಸಂಚಿನಲ್ಲಿ ಭಾಗಿಯಾಗಿದ್ದ. ಹೇಗೆ ಕೊಲೆ ಮಾಡಬೇಕು ಅನ್ನುವಂಥ ಪ್ಲಾನ್ ಏನು ರೂಪಿಸಿದ್ರಲ್ಲ, ಅದರಲ್ಲಿ ಈತನು ಕೂಡ ಭಾಗಿಯಾಗಿದ್ದ ಅನ್ನುವಂಥ ಆರೋಪ ಇದೆ. ಹಾಗಾಗಿ ರಾಮಮೂರ್ತಿ ನಗರದಲ್ಲಿ ಈತನನ್ನ ಬಂಧಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಐಡಿ ಈತನನ್ನ ಕೋರ್ಟ್ಗೂ ಹಾಜರುಪಡಿಸ್ತಾರೆ. ಈತ ಅಜಿತ್ ಏನಿದ್ದಾನೆ, A1 Jagadish ಇದಾನಲ್ಲ, ಬಿಕ್ಲು ಶಿವನನ್ನ ಕೊಲೆ ಮಾಡಿದಂಥ A1 ಆರೋಪಿ. ಆ ಪ್ರಕರಣದಲ್ಲಿ ಜಗ್ಗನ ಆಪ್ತ ಸ್ನೇಹಿತ ಕೂಡ ಹೌದು ಈ ಜಗದೀಶ್ನ ಆಪ್ತ ಅಜಿತ್. ಈಗ ಅಜಿತ್ನನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ, ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಸದ್ಯ ಮೆಡಿಕಲ್ ಟೆಸ್ಟ್ ತದನಂತರದಲ್ಲಿ ಕೋರ್ಟ್ಗೂ ಕೂಡ ಹಾಜರುಪಡಿಸ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಐಡಿ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಕೆಲ ಸಾಕ್ಷಿಗಳನ್ನು ಕೂಡ ಕಲೆ ಹಾಕಿದ್ದಾರೆ ಅಂತ ನೋಡೋಣ, ಆತನ ವಿರುದ್ಧ ಏನೆಲ್ಲ ಸಾಕ್ಷಿಗಳಿದ್ದಾವೆ ಅಂತ.